ನಮಸ್ತೆ ಎಲ್ಲ ವೀಕ್ಷಕರಿಗೆ ಸಿದ್ದರಬೆಟ್ಟದ ಬಾಳೆಹೊನ್ನೂರು ಮಠದ ಶ್ರೀ ವೀರಭದ್ರ ಶಿವಾಚಾರ್ಯ ಸ್ವಾಮೀಜಿಗಳು ಇನ್ನೇನು ಬೆಟ್ಟದ ಮೇಲೆ ಬರ್ತಾಯಿದ್ದಾರೆ ನಂತರ ಅವರು ತೀರ್ಥ ಸ್ನಾನ ಮುಗಿಸಿ ದೇವರಿಗೆ ವಿಶೇಷವಾದಂಥ ಪೂಜಾ ಕಾರ್ಯಕ್ರಮ ನೆರವೇರಿಸ್ತಾರೆ ಈ ವಿಡಿಯೋನ ತಪ್ಪದೇ ಕೊನೆವರೆಗೂ ನೋಡಿ ತುಂಬ ವಿಶೇಷವಾಗಿದೆ ಬನ್ನಿ ಮುಂದೆ ಹೋಗಿ ಪೂಜಾ ಕಾರ್ಯಕ್ರಮಗಳು ಹೇಗಿರುತ್ತೆ ಅಂತ ವೀಕ್ಷಿಸೋಣ ನೋಡಿ ಇನ್ನೇನು ಸ್ವಾಮೀಜಿಯವರು ದೇವಸ್ಥಾನದೊಳಗೆ ಹೋಗ್ತಾ ಇದ್ದಾರೆ

सर्वविद्यानामेश्वरः सर्वभूतानां ब्रह्माधिपतिर्ब्रह्मणाधिपतिर्ब्रह्म शिवो मे अस्तु सदा शिव शिवलिङ्गरोपिणे सीताम्बाय नमः सद्योदाता ब्रह्ममन्त्रेण शुद्धोदयेन स्थापयामि राह ॐ

सर्वकालुशयीनाया परिपूर्णासुकात्मने अनुपर्गं महादेवा कल्पयामि प्रतिनमे शिवलिङ्गरूपिणे श्रीताम्बाय नमः

मधुपत्येवं स्नापयामि परमानन्दोजमूर्तये साङ्गोपाङ्गमिनं स्नानं कल्पयामि शिवलिङ्गरूपे नमः स्थानानन्तर शुद्धोदकेन स्नापयामि श्च मे शिषश्च मे चमसाश्च मे रावानश्च मेश्वरपश्च मौ परपाश्च मे

युधम्भे क्लं शिवागणम् बिल्बत्रैश्च अचिद्र्यैर्गोहलैश्व तव पूजां करिष्यामि एकविद्वं शिवाः श्री गुरुवे चन्मय जय पाठ

ஓம் சிதேஸ்வராய நமஹ சரசுநாதாய நமஹ ஓம் சிதேஸ்வராய நமஹ ஆதாய நமஹ ஓம் சிதேஸ்வராய நமஹ தாயே நமஹ ஓம் சிதேஸ்வராய நமஹ தாயே நமஹ ஓம் சிதேஸ்வராய நமஹ நமஹ ஓம் சிதேஸ்வராய நமஹ ஆதாய நமஹ ஓம் சிதேஸ்வராய நமஹ தாயே நமஹ ஓம் சிதேஸ்வராய நமஹ நமஹ ஓம் சிதேஸ்வராய நமஹ ஆதாய நமஹ ஓம் சிதேஸ்வராய நமஹ

जय नमः शिवदेशराय नमः शिवराजाय नमः ओम शिदेशराय नमः सर्वज्ञाज नमः ओम शिदेशराय नमः आत्मने नमः ओम शिदेशराय नमः रागलोचनाय नमः ओम शिदेशराय नमः पदये नमः ओम शिदेशराय नमः राजय नमः ओम शिदेशराय नमः सुवालये नमः ओम शिदेशराय नमः श्रेयसराय नमः ओम शिदेशराय नमः ओम सिदेश्वराय नमः दाये नमः ओम सिदेश्वराय नमः देवते नमः ओम सिदेश्वराय नमः छायाय नमः ओम सिदेश्वराय नमः शाश्वत नमः ओम सिदेश्वराय नमः गुरुवन्मने नमः ओम सिदेश्वराय नमः ललाये नमः ओम सिदेश्वराय नमः वासवे नमः ओम सिदेश्वराय नमः छायाय नमः ओम सिदेश्वराय नमः दाये नमः ओम सिदेश्वराय नमः ओम सिद्धेश्वराय नम सिद्धेश्वराय नियम ओम सिद्धेश्वराय ना ओम सि्वराय ना नम ओम सिद्धेश्वराय निक्रमा ओम सि्वराय ना ओम सिराय ना नम ओम सिद्धेश्वराय नव नम ओम सिद्धेश्वराय नम नम ओम सिद्धेश्वराय न

य नमः ईश्वराय नम ओं नमः नहाज् नम ओं सिराय ना नवात्त नम ओं सिराय नमसूराय नम ओं सिराय भे नम ॐ जय नमोः ॐ सतीशेश्वराय नमोः जय जय नमोः ॐ सतीशेश्वराय नमोः जय नमोः ॐ सतीशेश्वराय नमोः श्री देय नमोः

মা গো তোমার জয় হোক জয় হোক মা গো তোমার জয় হোক জয় হোক মা গো তোমার জয় হোক জয় হোক মা গো তোমার জয় হোক জয় হোক

पीछे बन पीछे बन मत पीछे बन मत नीचे हां चलो हां ठीक है ना ठीक है ये कर रहे हैं यार लेना फैंसी है ओके

ಇದರ ಇತಿಹಾಸ ಮತ್ತು ಸಿದ್ದರು ಹೆಸರು ಬರೋದಕ್ಕೆ ಸ್ವಲ್ಪ ಏನೋ ಸ್ಥಳಪುರ ತಿಳಿಸ್ಕೊಡ್ತೀರ ತುಮಕೂರು ಜಿಲ್ಲೆ ಕೊರಟಿಗೆ ತಾಲೂಕಿನ ಶ್ರೀ ಕ್ಷೇತ್ರ ಸಿದ್ದರ ಬೆಟ್ಟ ಅತ್ಯಂತ ಐತಿಹಾಸಿಕ ಮತ್ತು ಪೌರಾಣಿಕ ಹಿಲೆ ಹಿನ್ನೆಲೆಯನ್ನ ಹೊಂದಿದೆ ಈ ಕ್ಷೇತ್ರದಲ್ಲಿ ಹಿಂದೆ ರಾಮ ರಾವಣರ ಯುದ್ಧ ಸಂದರ್ಭದಲ್ಲಿ ಲಕ್ಷ್ಮಣನಿಗೆ ಬಹಳ ವಿಪತ್ತು ಉಂಟಾದಾಗ ಅವನ ಆರೋಗ್ಯದಲ್ಲಿ ಏರುಪೇರಾಗಿ ಇನ್ನು ಮೂರ್ಛೆ ಹೋಗಿದ್ದಾಗ ಅವನನ್ನ ಬದುಕಿಸ್ಲಿಕ್ಕೆ ಸಂಜೀವಿನಿ ಬೇಕು ಅಂತ ಹೇಳಿ ಕೇಳುತ್ತಾರೆ ಆಗ ಹನುಮಂತ ಹಿಮಾಲಯದಿಂದ ಸಂಜೀವಿನಿಯನ್ನ ತರುವಂತಹ ಸಂದರ್ಭದಲ್ಲಿ ಆ ಹಾದಿಯಲ್ಲಿ ಬರುವಾಗ ಈ ಕ್ಷೇತ್ರದಲ್ಲಿ ಸಂಜೀವಿನಿ ಪರ್ವತದ ಒಂದು ತುಣುಕು ಬಿತ್ತು ಆ ನಂತರದಲ್ಲಿ ಇದು ಪರ್ವತ ಈ ಬೆಟ್ಟ ಒಂದು ತಪೋವನ ಆಗಿ ಮತ್ತು ಔಷಧಿಯುಕ್ತ ಗಿಡ ಮರವನ್ನ ಹೊಂದುವಂತಹ ಮಹಾಕ್ಷೇತ್ರ ಆಯಿತು ಅಂತ ಇದು ಪೌರಾಣಿಕ ಪ್ರತೀತಿ ಇದೆ ಕಾಲಾನಂತರದಲ್ಲಿ ಇಲ್ಲಿ ಶ್ರೀ ಗುರು ಸಿದ್ದೇಶ್ವರರು ಇಲ್ಲಿ ಅನುಷ್ಠಾನವನ್ನ ಮಾಡಿ ಸುಮಾರು ಒಂದು ಸಾವಿರವರೆ ವರ್ಷ ಅಷ್ಟು ಹಳೆಯ ಇತಿಹಾಸ ಇದಕ್ಕಿದೆ ಇಲ್ಲಿ ಶ್ರೀ ಗುರು ಸಿದ್ದೇಶ್ವರರು ಇಲ್ಲಿ ಅನುಷ್ಠಾನ ತಪಸ್ಸನ್ನ ಮಾಡಿ ಇಲ್ಲೇ ಚಿರಲಿಂಗವಾಗಿ ಸ್ಥಾಪನೆ ಆಗಿದ್ದಾರೆ ಅವರ ಈ ಕ್ಷೇತ್ರ ಬರುವಂತಹ ಭಕ್ತರಿಗೆ ಆ ಏನು ಅವರ ಲಿಂಗದ ಮುಂದೆ ಇರುವಂತಹ ದೊಣೆಯಲ್ಲಿ ನೀರನ್ನು ಕುಡಿಯೋದ್ರ ಮುಖಾಂತರ ಆ ನೀರಿನಿಂದ ಸ್ನಾನ ಮಾಡುವ ಮುಖಾಂತರ ಎಲ್ಲಾ ವ್ಯಾಧಿಗಳು ನಿವಾರಣೆಯಾಗಿ ಮನುಷ್ಯ ಸಚೈತನ್ಯನಾಗಿರ್ತಾನೆ ಆರೋಗ್ಯ ಅವನ ಅಭಿವೃದ್ಧಿ ಚೆನ್ನಾಗ್ ಅನ್ನುವಂತಹ ನಂಬಿಕೆ ಇಲ್ಲಿನ ಭಕ್ತರದು ಹಾಗಾಗಿ ಬರುವಂತಹ ಭಕ್ತರೆಲ್ಲರೂ ಇಲ್ಲಿ ದೊಣೆಯಲ್ಲಿರುವಂತಹ ನೀರನ್ನ ಸೇವನೆ ಮಾಡೋದು ಅದರಿಂದ ಸ್ನಾನ ಮಾಡೋದನ್ನ ಮಾಡಿ ಅನೇಕ ರೋಗಗಳಿಂದ ಮುಕ್ತರಾಗ್ತಾ ಇದ್ದಾರೆ ಇದು ಈ ಕ್ಷೇತ್ರದ ಇತಿಹಾಸ ಮತ್ತೆ ಇನ್ನೊಂದು ಬುದ್ಧಿ ಅದು ನೀರು ಯಾವ ರೀತಿ ಉದ್ಭವ ಆಯ್ತು ಸ್ವಲ್ಪ ತಿಳಿಯೋ ಗೊತ್ತಾಗುತ್ತಾ ಅದು ಸಿದ್ದೇಶ್ವರ ತಪಕ್ಷ ಕ್ಷೇತ್ರ ಆಗಿರೋದ್ರಿಂದ ಇದು ಬೆಟ್ಟದ ಮೇಲಿಂದನೂ ಮಳೆ ನೀರು ಶೇಖರಣೆ ಆಗ್ತಾ ಅವೆಲ್ಲ ಪರಿಶುದ್ಧ ಆಗ್ತಾ ಒಂದು ಮತ್ತೆ ಗಿಡಮೂಲಿಕೆಯಿಂದ ಎಲ್ಲಾ ಗಿಡಮೂಲಿಕೆ ನೀರೆಲ್ಲ ಹರಿದು ಬಂದು ಇಲ್ಲಿ ಶೇಖರಣೆ ಆಗ್ತದೆ ಔಷಧಿಯುಕ್ತ ಅಂತಾನು ಹೇಳ್ಬೋದಲ್ವಾಗುದೇ ಇಲ್ಲಿ ಇಲ್ಲಿ ಇಲ್ಲಿರೋ ಎಲ್ಲಾ ವನಸ್ಪತಿಗಳು ಈ ಒಂದು ಗಿಡಗಳಿಗೂ ಸಹಿತ ವನಸ್ಪತಿಯ ಮೂಲ ಇದೆ ಅವೆಲ್ಲವೂ ಸಹಿತ ಆಯುರ್ವೇದಿಕ್ ಮೆಡಿಸಿನ್ ಅಂಶ ಇದೆ ಹಾಗಾಗಿ ಇದ್ರ ನೀರ್ ಸೇವನೆ ಬಹಳ ಶುದ್ಧವಾಗಿದೆ ಚೆನ್ನಾಗಿರುತ್ತೆ ಮತ್ತೆ ಇಲ್ಲಿ ಪ್ರಸ್ತುತ ಸಿದ್ದರ ಬೆಟ್ಟದಲ್ಲಿ ಬಾಳೆಹೊನ್ನೂರು ಕಾಸಾ ಶಾಖಾ ಮಠ ಸುಮಾರು ಒಂದು ದಶಕಗಳಿಂದ ಜನರಿಗೆ ಸೇವೆಯನ್ನ ಮಾಡ್ತಾ ಬರ್ತಾ ಇದೆ ಕ್ಷೇತ್ರವನ್ನ ಧಾರ್ಮಿಕವಾಗಿ ಪಡಿಸುವುದರ ಜೊತೆ ಜೊತೆಗೆ ಬರುವಂತಹ ಭಕ್ತರಲ್ಲಿ ಧರ್ಮ ಸಾಹಿತ್ಯ ಜಾಗೃತಿಯನ್ನ ಮೂಡಿಸುವಂತಹ ಕೆಲಸ ನಿರಂತರವಾಗಿ ಮಾಡ್ತಾ ಇದೆ ಮಠದಲ್ಲಿ ಅನೇಕ ವಿದ್ಯಾರ್ಥಿಗಳು ವ್ಯಾಸಂಗ ಮಾಡ್ತಾ ಇದ್ದಾರೆ ಪ್ರಸ್ತುತ ಮಠಾಧ್ಯಕ್ಷರಾಗಿ ಶ್ರೀ ಶ್ರೀ ವೀರಭದ್ರ ಶಿವಾಚಾರ್ಯ ಮಹಾಸ್ವಾಮಿಗಳು ಅಧಿಕಾರ ವಹಿಸಿಕೊಂಡಾಗಿನಿಂದ ದಾಸೋಹ ಗುರುಕುಲ ಭೇದ ಸಂಸ್ಕೃತ ಆಗಮ ಅಭ್ಯಾಸ ಮಾಡಲಿಕ್ಕೆ ಒಳ್ಳೆ ಜಾಗ ಆಗಿದೆ ಬರುವಂತಹ ಭಕ್ತರು ನಾಡಿನಿಂದ ಬರುವಂತಹ ನಾನಾ ಭಕ್ತರಿಗೆ ನಿತ್ಯ ತ್ರಿಕಾಲ ಪ್ರಸಾದ ವ್ಯವಸ್ಥೆಯನ್ನ ವ್ಯವಸ್ಥೆ ಮೂರು ವರ್ಷ ದಾತುವ ವ್ಯವಸ್ಥೆ ಇದೆ ಯಾತ್ರಿಕರು ಯಾರಾದರೂ ಬರುವಂತವರು ಸುಧೇಶ್ವರ ಸ್ವಾಮಿ ದರ್ಶನಕ್ಕಾಗಿ ಬರುವಂತವರಿಗೆ ಕುಳಿತುಕೊಳ್ಳುವಂತಹ ವ್ಯವಸ್ಥೆಯನ್ನು ಸಹಿತ ಕಲ್ಪಿಸಲಾಗಿದೆ ರೂಮ್ಗಳ ವ್ಯವಸ್ಥೆ ಮತ್ತೆ ಎಲ್ಲ ಶೌಚ ಕರ್ಮಗಳಿಗೆಲ್ಲ ಒಂದು ಸುಸಜ್ಜಿತ ವ್ಯವಸ್ಥೆಯನ್ನ ಗುರುಗಳು ಆಶೀರ್ವಾದ ಮಾಡಿದ್ದಾರೆ ಮತ್ತೆ ಏನೋ ಬರಬೇಕು ಅಂದ್ರೆ ಇಲ್ಲೇ ಬಂದು ಮಠದಲ್ಲಿ ಸಂಪರ್ಕಿಸೋರಾಗ ಗೊತ್ತಾಗುತ್ತಲ್ವಾ ಧನ್ಯವಾದ ಸಾಧು ಸಂತರು ಅದೇ ಅಲ್ಲ ಈ ಥರ ತುಂಬ ಇದೆ ಅಲ್ವಾ ಈ ಥರದ ಮೇಲೆ ಒಂದು ಹಾಂ ಹಾಂ ಅಂದರೆ ಒಂದು ಹೇಳಿ ಯಾವಾಗ ಬಂದು ಹೋಗ್ತಾರೆ ಗೊತ್ತಾಗಲ್ಲ ಸಂಚಾರ ಇರ್ತಾರೆ ಹಾಂ ಇಲ್ಲಿ ತಪಾಸು ಮಾಡೋರು ಆಲ್ಮೋಸ್ಟ್ ಋಷಿಕೇಶ್ ಬದರಿ ಎಲ್ಲಿಗೂ ಹೋಗಿ ಹಾಂ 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 ಹಾಂ